ಕಾಲೇಜು ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕಾಗಿ KSRTC ಬಸ್ ಸೌಲಭ್ಯವನ್ನು ಕಲ್ಪಿಸುವಂತೆ ಕೊರಟಗೆರೆ ತಾಲೂಕು ವ್ಯಾಪ್ತಿಯ ಎಲೆರಾಂಪುರ, ವಜ್ಜನಕುರಿಕೆ, ಕೆಜಿ ಬೇವಿನಹಳ್ಳಿ, ದುಡ್ಡನಹಳ್ಳಿಯ ವಿದ್ಯಾರ್ಥಿಗಳು ಮಾನ್ಯ ಗೃಹ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಪತ್ರ ಬರೆಯುವ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ.
ನನ್ನ ಹೆಸರು ಗಗನಶ್ರೀ. ಕೊರಟಗೆರೆ ತಾಲೂಕಿನ ದುಡ್ಡನಹಳ್ಳಿ ಗ್ರಾಮದ ವಿದ್ಯಾರ್ಥಿಯಾದ ನಾನು ಕಾಲೇಜಿಗೆ ಹೋಗಲು ತುಂಬ ಸಮಸ್ಯೆಯಾಗುತ್ತಿದೆ. ನಾನು ಮತ್ತು ನನ್ನ ಸ್ನೇಹಿತರು TUMAKURU ಇಗೆ ಕಾಲೇಜಿಗೆ ಹೋಗಲು ತುಂಬ ಸಮಸ್ಯೆಯಾಗುತ್ತಿದೆ. ಬಸ್ನ ಸೌಲಭ್ಯ ಇರುವುದಿಲ್ಲ. ನಮ್ಮ ಸುತ್ತಮುತ್ತಲಿನ ಗ್ರಾಮಗಳಾದ ವಜ್ಜಂಗುರ್ಕೆ, KG Bevanahalli, Nagammanapalyam, ಎಲೆರಾಂಪುರದಲ್ಲೂ ನನ್ನ ಸ್ನೇಹಿತರುಗಳಿದ್ದು ಅವರಿಗೂ ಸಮಸ್ಯೆಯಾಗುತ್ತಿದೆ. ಕಾಲೇಜಿಗೆ ಹೋದರೆ, ಲೇಟಾಗಿ ಹೋದರೆ ಅವರು ಮನೆಯಲ್ಲೇ ಇರಿ, ಕಾಲೇಜಿಗೆ ಯಾಕೆ ಬರ್ತೀರಾ ಅಂತ ಹೇಳ್ತಾರೆ. ಮತ್ತು 12 ಗಂಟೆಗೆ ಕಾಲೇಜ್ ಬಿಟ್ಟರೆ ನಾವು 3 ಗಂಟೆವರೆಗೂ ವೆಯ್ಟ್ ಮಾಡಬೇಕು. ಮತ್ತು ಸುಮ್ಮನೆ ಅಲ್ಲಿ ಟೈಮ್ ವೇಸ್ಟು. ನಮಗೆ ನೆಕ್ಸ್ಟ್ ಡೇ ಟೆಸ್ಟು, ಎಕ್ಸಾಮ್ ಇದ್ದರೆ ಓದ್ಕೊಳ್ಳೋಕ್ಕಾಗಲ್ಲ. ಆ ಬಸ್ಸು 3 ಗಂಟೆಗಿರೋ ಬಸ್ಸೂ ಲೇಟಾಗಿ ಬರುತ್ತೆ. ಇದಕ್ಕಾಗಿ ನಮ್ಮ ಪ್ರೀತಿಯ ಹೆಮ್ಮೆಯ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಅವರಿಗೆ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಏನೆಂದರೆ, KSRTC ಬಸ್ನ ಸೌಲಭ್ಯವನ್ನು ನಮಗೆ ಅತಿ ತುರ್ತಾಗಿ ಮಾಡಿಕೊಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ.
ನನ್ನ ಹೆಸರು ಪೂಜಿತಾ, ಕೊರಟಗೆರೆ ತಾಲೂಕು KG Bevinahalli ಗ್ರಾಮದ ವಿದ್ಯಾರ್ಥಿನಿ. ನಾನು TUMAKURU ಇಗೆ ವಿದ್ಯಾಭ್ಯಾಸಕ್ಕಾಗಿ ಕಾಲೇಜಿಗೆ ತೆರಳುತ್ತಿದ್ದು, ನನ್ನ ಸ್ನೇಹಿತರು ಬರುತ್ತಿದ್ದು, ನಮಗೆ KSRTC bus ಸೌಲಭ್ಯಗಳು ಇರುವುದಿಲ್ಲ. ನಮ್ಮ ಸುತ್ತಮುತ್ತಲಿನ ಹಳ್ಳಿಗಳಾದ ವಜ್ಜನಕುರಿಕೆ, ನಾಗಮ್ಮನಪಾಳ್ಯ, KG Bevinahalli, Duddanahalli, Elerampura ಗ್ರಾಮಗಳಿಗೆ ಇನ್ನು ಅಲ್ಲಿಂದ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸಕ್ಕಾಗಿ ಬರುತ್ತಿದ್ದು, ಅವರು ಸಹ ಈ ಸಮಸ್ಯೆಯನ್ನು ಎದುರಿಸುತ್ತಿದ್ದು, ನಾವುಗಳು ಪ್ರತಿದಿನ ಬೆಳಗ್ಗೆ 7 ಗಂಟೆಗೆ ಹೋಗಬೇಕಾಗಿದ್ದು, ಅಲ್ಲಿ ಟೆಂಪೋನೋ ಲಾರಿನೋ ಬಸ್ಸೋ ಯಾವುದಾದ್ರೂ ಅದ್ರಲ್ಲಿ ಹೋಗಬೇಕಾಗುತ್ತೆ. ಬಟ್ ಆದರೆ ನಮ್ಗೆ ಭಯ ಆಗುತ್ತೆ ಹೆಣ್ಮಕ್ಳಾಗಿರೋದ್ರಿಂದ. ಹಾಗಾಗಿ ಈ ಮನವಿಯನ್ನು ನಮ್ಮ ಹೆಮ್ಮೆಯ ಪ್ರೀತಿಯ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಾಹೇಬರು ನಮ್ಮ ಮನವಿಯನ್ನು ಸ್ವೀಕರಿಸಿ KSRTC ಬಸ್ಸುಗಳನ್ನು ಅತಿ ತುರ್ತಾಗಿ ಸೌಲಭ್ಯ ಕಲ್ಪಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ.
ಧನ್ಯವಾದಗಳು.
ಧನ್ಯವಾದಗಳು.